ಕನ್ನಡ ಕಾರ್ಮಿಕ ರಕ್ಷಣಾ ವೇದಿಕೆ ವಾಟಾಳ್ ಮಂಜುನಾಥ್ ಇವರ ನೇತೃತ್ವದಲ್ಲಿ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ರಾಮೇನಕೊಪ್ಪದ ನಿವಾಸಿಗರಿಗೆ ಹಕ್ಕುಪತ್ರ ನೀಡುವಂತೆ ಮನವಿ ಸಲ್ಲಿಸಲಾಯಿತು. ಶಿವಮೊಗ್ಗ ತಾಲೂಕಿನ ರಾಮೇನಕೊಪ್ಪದಲ್ಲಿ ಹಲವಾರು ವರ್ಷಗಳಿಂದ ಹಿಂದುಳಿದ ವರ್ಗಗಳ ಜನಾಂಗದವರು ವಾಸವಾಗಿದ್ದು, ಇವರಿಗೆ ಇದುವರೆಗೂ ಸರ್ಕಾರದಿಂದ ಯಾವುದೇ ಮನೆಗಳಿಗೆ ಹಕ್ಕುಪತ್ರ ನೀಡಿರುವುದಿಲ್ಲ. ಸರ್ಕಾರ ಇವರಿಗೆ ಹಕ್ಕುಪತ್ರ ನೀಡಿ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿರುವವರಿಗೆ ಸೈಟುಗಳನ್ನು ನೀಡಬೇಕು ಎಂದು ಉಸ್ತುವಾರಿ ಸಚಿವರಿಗೆ ಕನ್ನಡ ಕಾರ್ಮಿಕ ರಕ್ಷಣಾ ವೇದಿಕೆ ವತಿಯಿಂದ ಮನವಿ ಸಲ್ಲಿಸಲಾಯಿತು.
ಶಿವಮೊಗ್ಗ ತಾಲೂಕು ರಾಮನಕೊಪ್ಪದಲ್ಲಿ ಹಲವಾರು ವರ್ಷಗಳಿಂದ ಮನೆ ಕಟ್ಕೊಂಡಿದ್ದಾರೆ. ಸರ್ಕಾರಿ ಜಾಗದಲ್ಲಿ ಅವ್ರಿಗೆ ಹಕ್ಕುಪತ್ರ ನೀಡಿಲ್ಲ, ಮೂಲಭೂತ ಸೌಲಭ್ಯ ಯಾವುದೂ ಇಲ್ಲ.
ಯಾ ಏನ್ ಜಮೀನದು?
ಅದು ಇದು ಸರ್ಕಾರಿ ಗ್ರಾಮ ಠಾಣಾ ಜಾಗ.
ಗ್ರಾಮ ಠಾಣಾ ಜಾಗ.
ಆಮೇಲೆ ಅಣ್ಣ, ಎಷ್ಟೋ ಜನ ಬಾಡಿಗೆ ವಸೂಲಿ ಮಾಡ್ತಾರೆ, ಬಾಡಿಗೆ ಇದ್ದಾರೆ, ಅವ್ರಿಗೂ ಕೂಡ ಇಪ್ಪತ್ತೈದು ವರ್ಷದಿಂದ ಸೈಟ್ ಕೊಟ್ಟಿಲ್ಲ.
ಇದು ಡೀಟೇಲ್ಸ್ ನಂಗೆ ಕೊಡಿ.
ಮೂಲಭೂತ ಸೌಕರ್ಯಗಳು ಇಲ್ಲ ಸರ್.
ಅಲ್ಲ, ಯಾರಿದ್ದಾರೆ? ಶಿವಮೊಗ್ಗ ಆಫೀಸ್, ಶಿವಮೊಗ್ಗ ಆಫೀಸ್ ಕರಿ.
ತಹಸೀಲ್ದಾರ್ ಗಮನದಲ್ಲಿದೆ, ಎ ಸಿ ಗಮನದಲ್ಲಿದೆ ಅಣ್ಣ.
ಎ ಸಿ ಅವ್ರಿಗೆ ಗೊತ್ತಾ ಇದು?
ಇದೊಂದು ಅಣ್ಣ ಅಣ್ಣ ಇದೊಂದು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು.
ಹದಿನೈದು.
ಹದಿನೈದು ಹೋದ ವರ್ಷ ಬಂದಿದ್ರೆ
ನಮ್ಮ ಶಿವಪ್ಪನಾಯಕ ಸರ್ಕಲ್.
ಅಲ್ಲ, ನಾನು ಅಲ್ಲಿ ಮುಗಿಸ್ಕೊಂಡು ಅಲ್ಲಿ ಬರ್ತೀನಿ.
ಹಾಂ, ಆಯ್ತು, ಬಂದೋಗ ಅಣ್ಣ, ಬಂದೋಗೋಣ ಕಾರ್ಯಕ್ರಮಕ್ಕೆ.
ಅಲ್ಲಿ ನಮ್ದು no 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 problem, no problem.
ಮೂಲಭೂತ ಸೌಕರ್ಯನೂ ಸಮೇತ ಅವ್ರಿಗೆ ಸಿಗ್ತಾ ಇಲ್ಲ.
ಏನು ಇವತ್ತು ಮಧು ಬಂಗಾರಪ್ಪನವರಿಗೆ ಮನವಿ ಕೊಟ್ಟಿದ್ದೀವಿ. ಶಿವಮೊಗ್ಗ ತಾಲೂಕಿನಲ್ಲಿರುವ ರಾಮಿನಕೊಪ್ಪ ಎನ್ ಟಿ ರಸ್ತೆ ನಾರಾಯಣ ಹೃದಯಾಲಯ ಹಿಂಭಾಗ ಬರುತ್ತೆ. ಅಲ್ಲಿ ಹಲವಾರು ವರ್ಷಗಳಿಂದ ಬಡ ಜನತೆ ವಾಸ ಮಾಡ್ತಾ ಇದೆ. ದಲಿತರಾಗಿರ್ಬೋದು, ಹಿಂದುಳಿದ ವರ್ಗಗಳಾಗಿರ್ಬೋದು, ಮುಸಲ್ಮಾನರಾಗಿರ್ಬೋದು, ಇವತ್ತೆಲ್ಲ ಕೂಡ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಂಡು ವಾಸ ಮಾಡ್ತಿದ್ದಾರೆ. ಅವರಿಗೆ ಹಕ್ಕುಪತ್ರ ನೀಡಬೇಕು. ಮತ್ತು ಇಪ್ಪತ್ತೈದು ವರ್ಷ ಆಗಿದೆ ಸೈಟ್ ಹಂಚಿಕೆ ಆಗಿದೆ ನಮ್ಮ ಅಗಸೋಳಿ ಪಂಚಾಯತಿಯಲ್ಲಿ. ಅವ್ರಿಗೂ ಕೂಡ ಇವತ್ತೇನು ಬಾಡಿಗೆ ಮನೆ ಮಾಡ್ಕೊಂಡು ದಿನನಿತ್ಯ ಕೂಲಿ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಅವ್ರಿಗೂ ಅಲ್ಲಿ ಸೂರಿಲ್ಲ, ಅವ್ರಿಗೂ ಕೂಡ ಜಾಗ ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಮಧು ಬಂಗಾರಪ್ಪ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಕೊಟ್ಟು ಮುಂದೊಂದು ದಿವಸ ಹೋಗಿ ಅದೆಲ್ಲ ಮಾಡಲಿಲ್ಲ ಅಂದರೆ ಮುಂದೊಂದು ದಿನದಲ್ಲಿ ನಾವು ಬಂಗಾರಪ್ಪರ ಮಧು ಬಂಗಾರಪ್ಪರ ಆಫೀಸ್ ಬಾಗಿಲಲ್ಲಿ ನಾವು ಧರಣಿ ಪ್ರತಿಭಟನೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ವಾಟಾಳ್ ಮಂಜುನಾಥ್, ಕನ್ನಡ ಕಾರ್ಮಿಕ ರಕ್ಷಣಾ ವೇದಿಕೆ ಅಧ್ಯಕ್ಷರು. ಸರ್, ಅಲ್ಲಿ ಹೆಚ್ಚು ಕಮ್ಮಿ ಈಗ ಏನಾಗಿದೆ ಅಂದರೆ ಒಂದು ಐವತ್ತರಿಂದ ಒಂದು ಅರವತ್ತು ಫ್ಯಾಮಿಲಿ ಇದ್ದಾವೆ. ಐವತ್ತರಿಂದ ಅರವತ್ತು ಫ್ಯಾಮಿಲಿ ವಾಸ ಮಾಡ್ತಾ ಇದ್ದಾವೆ. ಇನ್ನೂ ಕೆಲವರು ಬಾಡಿಗೆ ಮನೆಯಲ್ಲಿ ಪಾಪ ವಾಸ ಮಾಡ್ತಿದ್ದಾರೆ, ಅವ್ರಿಗೂ ಕೂಡ ಕಷ್ಟ ಆಗಿದೆ. ಇಪ್ಪತ್ತೈದು ವರ್ಷ ಆಯಿತು. ಹಲವಾರು ಗ್ರಾಮ ಠಾಣಾ ಜಾಗ ಇದ್ದಾವೆ, ಎಲ್ಲವೂ ಇದ್ದಾವೆ. ಆದರೂ ಕೂಡ ಅಲ್ಲಿರೋ ಅಧಿಕಾರಿಗಳು ಕೆಲಸ ಮಾಡ್ತಾಯಿಲ್ಲ. ದಯವಿಟ್ಟು ಅವರು ಕೂಡ ಅರ್ಜಿಗಳೆಲ್ಲ ಕೊಟ್ಟಿದ್ದಾರೆ, ಬಟ್ ಇಲ್ಲಿ ಇವತ್ತಿನವರೆಗೂ ಅವ್ರಿಗೆ ಕೊಡಿಸೋಂಥ ಕೆಲಸ ಮಾಡಿಲ್ಲ. ಮೊನ್ನೆ ಮಳೆ ಬಂದಿದೆ, ಆಮೇಲೆ ಯಾರು ಕೂಡ ಅಲ್ಲಿ ಮೂಲಭೂತ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಅಲ್ಲಿರೋ ನಮ್ಮ ತ ಶಿವಮೊಗ್ಗ ತಾಲೂಕು ತಹಸೀಲ್ದಾರ್ ಆಗಿರ್ಬೋದು, ಎ ಸಿ ಆರ್ ಆಗಿರ್ಬೋದು, ಆ ಕಡೆ ಬಂದು ಆ ಜನತೆಗೆ ನಮ್ಮ ಊರಿಗೆ ರಾಮನ ಬಗ್ಗೆ ಬಂದ್ಬಿಟ್ಟು ಗಮನ ಹರಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಉಸ್ತುವಾರಿ ಸಚಿವರು ಅಲ್ಲಿ ಏನು ಅವರ ಪಿ ಎ ಶ್ರೀಪತಿ ಅವರು ಇದ್ರಲ್ಲ, ಅವರಿಗೆಲ್ಲ ಇದನ್ನೆಲ್ಲ ಡಾಕ್ಯುಮೆಂಟ್ ಎಲ್ಲ ಕಲೆಕ್ಟ್ ಮಾಡಿ ಇದು ನನಗೆ ವರದಿ ಸಲ್ಲಿಸಬೇಕು. ನಾನು ಕೂಡ ನೆಕ್ಸ್ಟ್ ಬರ್ಬೇಕಾದ್ರೆ ನಾನು ಆ ಜಾಗಕ್ಕೆ ಪ್ರವೇಶ ಮಾಡಿ ನಾನು ನೋಡ್ತೀನಿ ಅಂತ ಹೇಳಿದ್ದಾರೆ. ವಾಟಾಳ್ ಮಂಜುನಾಥ್, ಕಾರ್ಮಿಕ ರಕ್ಷಣಾ ವೇದಿಕೆ ಅಧ್ಯಕ್ಷರು.